ಓಂ ಅಪ್ಯಾಯ ಸತ್ವಾ ಸಮೇತತೆ ವಿಶ್ವತಃ ಸೋಮಾರುಷ್ಟ್ಯಂ ಭವವಾಜಸ್ಯ ಸಂಗತೆ. ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಸೋಮವಾರ ಇವತ್ತಿನ ದಿವಸ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ, ಚಂದ್ರನ ಉಪಸ್ಥಿತಿ ಯಾವ ನಕ್ಷತ್ರದಲ್ಲಿದೆ, ಹಾಗೆ ಕಾಲವನ್ನ ಹಾಗೆ ತಿಥಿ ಎಲ್ಲವನ್ನ ನಾವು ನೋಡೋಣ. ಮೊದಲು ಚಂದ್ರ ಇರ್ತಕ್ಕಂಥದ್ದು ಭರಣಿ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಹಾಗೆ ಇವತ್ತಿನ ತಿಥಿ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಹಾಗೆ ಯೋಗ ಅರ್ಷಣ ಯೋಗ ಇರ್ತಕ್ಕಂಥದ್ದು. ಕರ್ಣವನ್ನ ನಾವು ನೋಡೋಣ. ಕರ್ಣ ಭವ ಮತ್ತೆ ಬಾಳವ ಕರ್ಣ ಇರ್ತಕ್ಕಂಥದ್ದು. ಖಂಡಿತ ಇವತ್ತಿನ ದಿವಸ ಶುಭ ಕಾರ್ಯಗಳಿಗೆ ಮತ್ತೊಂದಕ್ಕೆ ಅಲ್ಲ, ಬಹಳ ವಿಶೇಷವಾಗಿ ಪಿತೃವಿನ ಶಾಂತಿಗೆ ಬಹಳ ವಿಶೇಷವಾದಂಥದ್ದು ಸಮಯ ಇದೆ ಸೋಮವಾರ. ಹಾಗೆ ರಾಹುಕಾಲ ಯಾವತ್ತಿನ ದಿವಸ ಯಾವ ಸಮಯದಲ್ಲಿದೆ ರಾಹುಕಾಲವನ್ನು ನೋಡೋಣ. ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಎಂಟು ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ಬೆಳಗ್ಗೆ ಇವತ್ತು ರಾಹುಕಾಲ ಇರ್ತಕ್ಕಂಥ ಸಮಯ. ಯಮಗಂಡಕ ಕಾಲ ಸಮಯ ನೋಡೋಣ. ಬೆಳಗ್ಗೆ ಹತ್ತು ನಲವತ್ತೇಳರಿಂದ ಹನ್ನೆರಡು ಹದಿನಾರರವರೆಗೆ ಮಧ್ಯಾಹ್ನದವರೆಗೆ ನಮಗೆ ಯಮಗಂಡಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ಒಂದು ಗಂಟೆ ನಲವತ್ತೈದು ನಿಮಿಷ ಮಧ್ಯಾಹ್ನದಿಂದ ಮೂರು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಚಂದ್ರ ಯಥಾಸ್ಥಿತವಾಗಿ ಮೇಷರಾಶಿಯಲ್ಲಿ ಸ್ಥಿತವಾಗಿದೆ. ಮೇಷರಾಶಿ ಭರಣಿ ನಕ್ಷತ್ರದಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಮೇಷರಾಶಿಯ ಮೊದಲು ನೋಡೋಣ. ದ್ವಾದಶ ರಾಶಿಗಳಲ್ಲಿ ಮೇಷರಾಶಿಯವರಿಗೆ ಶುಕ್ರ ಕೂತಿರ್ತಕ್ಕಂಥ ಸ್ಥಾನವನ್ನು ನಾವು ನೋಡೋಣ. ಶುಕ್ರ ಕೂತಿರ್ತಕ್ಕಂಥ ಸ್ಥಾನ ನಮಗೆ ಚಂದ್ ಚಂದ್ರನಾಂಶದಲ್ಲಿ ಚತುರ್ಥ ಸ್ಥಾನ ಅಂತ ನಾವು ನೋಡಿದ್ವಿ. ಚತುರ್ಥ ಸ್ಥಾನದಲ್ಲಿ ಶುಕ್ರ ಇದೆ. ಶುಕ್ರನ ಬಲಾಢ್ಯ ಜಾಸ್ತಿ ಆಗುತ್ತೋ ಕೇಂದ್ರ ಸ್ಥಾನ. ಖಂಡಿತ ಇವತ್ತಿನ ದಿವಸ ಮೇಷರಾಶಿಯವರಿಗೆ ತಮ್ಮ ಕುಟುಂಬದಿಂದ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ನಿಮಗೆ ವಾಹನ ಸೌಲಭ್ಯ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗ್ತದೆ. ಹಾಗೆ ನಿಮಗೆ ಆರರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಕುಜ ಇದೆ. ಕುಜನ ಒಂದು ಉಪಟಳ ಅಂದರೆ ಕುಜ ಅದರ ಆರರ ಸ್ಥಾನ ನಾಲ್ಕು ಆರು ಕ ಸಮಸ್ಯೆಯನ್ನು ನಾವು ನೋಡೋದಾದರೆ ನೀವು ಒಂದಿಷ್ಟು ವಾಹನದ ಸಾಲದ ಅಥವಾ ವಾಹನದಿಂದ ಸಾಲವನ್ನು ಪಡಿತಕ್ಕಂಥ ಸನ್ನಿವೇಶ ಇದೆ, ಅಥವಾ ವಾಹನದಿಂದ ಸ್ವಲ್ಪ ಮಟ್ಟಿಗೆ ಸಾಲದಿಂದ ಮುಕ್ತರಾಗ್ತಕ್ಕಂಥ ಸನ್ನಿವೇಶ ಸಹಿತವಾಗಿದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣನೂ ಸಹಿತವಾಗಿ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ಇದೆ. ಸ್ವಲ್ಪ ಮಟ್ಟಿಗೆ ಮೇಷರಾಶಿಯವರು ಇವತ್ತಿನ ದಿವಸ ಶುಕ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ. ಆದಷ್ಟು ಕೂಡ ವೈಟ್ ವಿಯರ್, ಆದಷ್ಟು ಕ್ರೀಮ್ ವಿಯರನ್ನು ಮಾಡ್ಕೊಳ್ಳಿ. ಅಂದರೆ ಕ್ರೀಮ್ ಅಂದರೆ ಕ್ರೀಮ್ ಬಣ್ಣವನ್ನು ಉಪಯೋಗಿಸ್ತಕ್ಕಂಥದ್ದು ಮೇಷರಾಶಿಯವರು ಈ ಭರಣಿ ನಕ್ಷತ್ರ ಇರೋದ್ರಿಂದ ಖಂಡಿತ ಒಂದೇ ಒಂದು ರೀತಿ ಸುಖಾಸೀನ ಅಂತ ನಾವು ನೋಡಿದ್ವಿ. ಸುಖ ಅಂದರೆ ಒಂದಷ್ಟು ನಿಮಗೆ ಸೋಂಬೇರಿತನ ಸಹಿತವಾಗಿ ಕಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ವಿದ್ಯಾರ್ಥಿಗಳಿಗೆ ಶುಭ ಕಾಲವಲ್ಲ ಅಂತ ನಾನು ನೋಡಿ. ಶುಭ ಇರ್ದಲೇ ಇರತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳಲ್ಲಿ ಆಲಸ್ಯದ ಸ್ವಭಾವ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮೇಷರಾಶಿಯವರು ಆದಷ್ಟು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಫಲವನ್ನು ಕೊಡುತ್ತೆ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಖಂಡಿತ ಒಳ್ಳೆಯದಾಗ್ತದೆ. ಹಾಗೆ vrishabha rashi, ವೃಷಭ ರಾಶಿಯವರಿಗೆ ಮೂರು ಹನ್ನೆರಡರ ಸ್ಥಾನವನ್ನು ನಾವು ನೋಡ್ಬೋದು. ವೃಷಭ ರಾಶಿ ಅಧಿಪತಿ ಶುಕ್ರ ಮೂರರ ಸ್ಥಾನದಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಬದಲಾವಣೆಯ ಕಾಲವನ್ನು ತಂದುಕೊಡುತ್ತೆ. ಕ್ರಿಯೇಟಿವ್ ಫೀಲ್ಡರ್ಗೆ ಬಹಳ ವಿಶೇಷವಾಗ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಹನ್ನೆರಡರ ಸ್ಥಾನದಲ್ಲಿ ಚಂದ್ರ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿ ಅಷ್ಟು ಉತ್ತಮವಾಗಿರೋದಿಲ್ಲ. ವಾಗ್ವಾದಗಳಿಂದ ಕೂಡಿರ್ತಕ್ಕಂಥ ದಿನ ಆಗ್ತದೆ. ಆದಷ್ಟು ಕೂಡ ಯಾರೊಟ್ಟಿಗೂ ವಾಗ್ವಾದಗಳನ್ನು ಮಾಡದಲೇ ಇರತಕ್ಕಂಥದ್ದು ವೃಷಭ ರಾಶಿಯವರಿಗೆ ಒಳ್ಳೆಯದು. ಆದಷ್ಟು ಈ ವೃಷಭ ರಾಶಿಯವರು ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಕೊಡ್ತಕ್ಕಂಥದ್ದು ಯಥಾಸ್ಥಿತವಾಗಿ, ಅಥವಾ ತುಂಬ ಬಡವರಿಗೆ ಅಥವಾ ಅನಾಥಾಶ್ರಮಗಳಿಗೆ ಅಕ್ಕಿಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಈ ಮನಸ್ತಾಪಗಳಿಂದ ದೂರ ಆಗ್ತೀರಾ. ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು, ಓಂ ದುಂ ದುರ್ಗಾಯೈ ನಮಃ, ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್, ಈ ಮಂತ್ರಗಳು ಬಹಳ ವಿಶೇಷವಾಗಿ ಫಲವನ್ನು ಕೊಡುತ್ತೆ. ಹಾಗೆ ಮಿಥುನ ರಾಶಿ, ಮಿಥುನ ರಾಶಿಯವ್ರಿಗೆ ನಿಮಗೆ ಧನಸ್ಥಾನದಲ್ಲಿ ಲಾಭಸ್ಥಾನದಲ್ಲಿ ಚಂದ್ರ ವಿಶೇಷವಾಗಿ ಲಾಭವನ್ನು ನೋಡ್ತಕ್ಕಂಥ ದಿನ. ಖಂಡಿತವಾಗಿ ಬಹಳ ವಿಶೇಷವಾಗಿ ಸಕಲ ಐಶ್ವರ್ಯ ಸಿದ್ಧಿ ಅಂತ ನಾವು ಕರೆದು ಮಿಥುನ ರಾಶಿಯವರಿಗೆ ಬಹಳ ವಿಶೇಷವಾಗಿ ಇವತ್ತಿನ ದಿವಸ ಇರುತ್ತೆ. ಖಂಡಿತ ಇವತ್ತಿನ ದಿವಸ ಸದುಪಯೋಗ ಮಾಡ್ಕೊಳ್ಳಿ. ಇನ್ನಷ್ಟು ಫಲಗಳನ್ನು ನೀವು ಆದಷ್ಟು ಬೇಕು ಅಂದರೆ ಶುಕ್ರನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠಣೆ ಮಾಡಿ, ಶ್ರೀ ಸೂಕ್ತಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಸ್ತ್ರೀಯರು. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ಲಗ್ನದಲ್ಲೇ ಸ್ಥಿತವಾಗಿರ್ತಕ್ಕಂಥ ಶುಕ್ರ ಇದೆ. ಖಂಡಿತ ತಿಮ್ ತಮ್ಮ ಸಂಗಾತಿಯಿಂದ ಲಾಭವನ್ನು ನೋಡ್ಬೋದು. ಬಹಳ ವಿಶೇಷವಾಗಿ ತಮಗೆ ಹತ್ತರ ಸ್ಥಾನದಲ್ಲಿ ಚಂದ್ರ ಬಹಳ ವಿಶೇಷವಾಗಿ ಇವತ್ತಿನ ದಿವಸ ತಮ್ಮ ಸಂಗಾತಿಯೊಟ್ಟಿಗೆ ವಾಗ್ವಾದ ಅಂತ ಸಹಿತವಾಗಿ ನಾವು ನೋಡ್ತೀವಿ. ಒಂದು ಹತ್ತರ ಫಲಗಳನ್ನು ನೋಡಿದಾಗ ವಾಗ್ವಾದಗಳು, ಲಾಭ ಬಂದರೂ ಸಹಿತವಾಗಿ ಮನಸ್ತಾಪಗಳನ್ನು ಬರ್ದಲೇ ಇರತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಖಂಡಿತವಾಗಿ ವಿಶೇಷ ತಮ್ಮ ತಾಯಿಯ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ದಿನ ಇದೆ. ತಾಯಿಯ ಆಶೀರ್ವಾದ ನಿಮಗೆ ಸಿಗ್ತಕ್ಕಂಥದ್ದು ಸನ್ನಿವೇಶ ಇರುತ್ತೆ. ಆದಷ್ಟು ಕೂಡ ನಾವು ಫಿಮೇಲ್ ಫೆಟರ್ನಿಟೀಸ್ ನೋಡೋದಾದರೆ ಈ ಅತ್ತೆ ಸೊಸೆ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಆದಷ್ಟು ಕೂಡ ನೀವು ಸಹಿತವಾಗಿ ಈ ಬಿಳಿಯ ಬಣ್ಣವನ್ನು ಜಾಸ್ತಿ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಸಿಂಹರಾಶಿ, ಸಿಂಹರಾಶಿಯವ್ರಿಗೆ ನೋಡೋದಾದರೆ ಒಂಬತ್ತು ಹನ್ನೆರಡು ಪ್ರಯಾಣದ ಕಾಲ ಅಂತ ನಾವು ನೋಡ್ತೀವಿ. ದೂರ ಪ್ರಯಾಣದಿಂದ ನಷ್ಟವನ್ನು ನೋಡ್ತೀರಾ, ಆದರೆ ಆರೋಗ್ಯ ಸಂಬಂಧದಲ್ಲೂ ಕೂಡ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗುತ್ತೆ. ಸಿಂಹರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣವನ್ನು ಕಡಿಮೆ ಮಾಡಿ, ತುಪ್ಪವನ್ನು ದಾನ ಕೊಡಿ ಅಥವಾ ಮೊಸರನ್ನು ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಆರೆಂಜ್ ಕಲರ್ ವಿಯರ್ ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಕೊಡುತ್ತೆ. ಹಾಗೆ ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ಏಕಾದಶ ಸ್ಥಾನದಲ್ಲಿ ಶುಕ್ರನಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ನಿಮಗೆ ಕನ್ಯಾ ರಾಶಿಯವರಿಗೆ ಖಂಡಿತ ಅಧಿಕವಾದಂಥ ಲಾಭಪ್ರಾಪ್ತಿ ಅಂತ ನಾನು. ನೀವು ದುರ್ಗಾರಾಧನೆಯನ್ನು ಮಾಡಿಕೊಂಡಷ್ಟು ಕೂಡ ನಿಮಗೆ ಅದು ಆದಷ್ಟು ಲಾಭವನ್ನು ನೋಡ್ತಕ್ಕಂಥ ದಿನ ಇವತ್ತಿನ ದಿವಸ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಲಾಭಸ್ಥಾನ ಇವೆಲ್ಲ ನಾವು ನೋಡಿದಾಗ ಭಾಳ ವಿಶೇಷವಾಗಿ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನೀವು ಮಾಡ್ತಕ್ಕಂಥದ್ದು ಹೆಸರು ಕಾಳಿನ ಫಲಹಾರವನ್ನು ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯದಲ್ಲಿ ಪ್ರಸಾದದ ರೂಪದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ತುಲಾರಾಶಿ, ತುಲಾರಾಶಿ ದಶಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ, ಭರಣಿ ನಕ್ಷತ್ರ ನಾವು ಸಂಚಾರ, ಹಾಗೆ ಸಪ್ತಮ ಸ್ಥಾನದಲ್ಲಿ ಚಂದ್ರ. ತುಲಾರಾಶಿಯವರಿಗೆ ಖಂಡಿತವಾಗಿ ತಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ, ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ನೋಡ್ತೀರಾ. ಯಾರ್ಯಾರು ಈ ಈ ಬ್ಯಾಂಗಲ್ ಸ್ಟೋರ್ಸು ಅಥವಾ ಫ್ಯಾನ್ಸಿ ಸ್ಟೋರ್ಸ್ ಅವ್ರಿಗೆ ಬಹಳ ವಿಶೇಷವಾದಂಥ ಲಾಭವನ್ನು ಇವತ್ತಿನ ದಿವಸ ನೋಡ್ಬೋದು. ಖಂಡಿತವಾಗಿ ತುಲಾರಾಶಿಯವರು ಆದಷ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ vrischika rashi, vrischika ರಾಶಿಯವರಿಗೆ ತಮ್ಮ ಕೆಲಸದ ನಿಮಿತ್ತವಾಗಿ ದೂರ ಪ್ರಯಾಣ ಅಂತ ನೋಡಿ. ಕೆಲಸದ ನಿಮಿತ್ತವಾಗಿ ದೂರ ಪ್ರಯಾಣ, ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕದಡ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರು ಬರುತ್ತೆ. ಆದಷ್ಟು ವೃಶ್ಚಿಕ ರಾಶಿಯವರು ಈ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಆದಷ್ಟು ಏನು ವಾಗ್ವಾದಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗ್ತದೆ. ಆದರೆ ಹೆಚ್ಚುವರಿ ಕೆಲಸ ಬರ್ತಕ್ಕಂಥದ್ದಿರುತ್ತೆ. ಕೆಲಸದ ಸ ಒಂದು ಇದರಿಂದ ಏನು ಕೆಲಸದ ಒಂದು ನಿಮಿತ್ತವಾಗಿ ಪ್ರಯಾಣವನ್ನು ನೋಡ್ತಕ್ಕಂಥ ಸನ್ನಿವೇಶ ಇದೆ. ಹಾಗೆ ಧನುರಾಶಿಯವ್ರು ನೋಡೋಣ. ಧನುರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಚಂದ್ರ, ಅಷ್ಟಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ಹಣದ ಅಡಚಣೆ ಬರ್ತಕ್ಕಂಥ ಸಮಯ. ಅಷ್ಟಮ ಸ್ಥಾನ ಶುಕ್ರ ಅಶ್ವರ್ಯ ಕೊಟ್ಟರು ಕೂಡ ನಿಮ್ಮ ಒಂದು ಯಾವುದೋ ಅಡಿಕ್ಷನಿಂದ ಹಣವನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆದಷ್ಟು ಕೂಡ ತಮ್ಮ ಕಪಟ ಬುದ್ಧಿಯಿಂದ ಎಲ್ಲವನ್ನ ನಾಶ ಮಾಡ್ತಲೇ ಇರ್ತಕ್ಕಂಥದ್ದು ಇರುತ್ತೆ. ತುಂಬ ಕೇರ್ಫುಲ್ ಆಗಿರ್ತಕ್ಕಂಥದ್ದು. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಆದಷ್ಟು ಕೂಡ ಯಾವುದೇ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ಫಿನಾನ್ಸ್ ಯಾರಿಗೂ ಸ್ನೇಹಿತರಿಗೆ ಹಣವನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಇವತ್ತಿನ ದಿವಸ ಖಂಡಿತವಾಗಿ ಸಮಸ್ಯೆ ಬರುತ್ತೆ, ಕೊಡೋದಿಲ್ಲ ಹಣ. ಹಾಗಾಗಿ ಆದಷ್ಟು ಶುಕ್ರನ ಆರಾಧನೆ, ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಜೋಳವನ್ನು ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ನೀವು ಸಹಿತವಾಗಿ ಎಲ್ಲೋ ಎನರ್ಜಿ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.
ಮಕರ ರಾಶಿಯವ್ರಿಗೆ ಇವತ್ತಿನ ದಿವಸ ಹೇಗಿದೆ? ಮಕರ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶುಕ್ರ, ಹೊಸ ಸಂಬಂಧ ಬರ್ತಕ್ಕಂಥದ್ದಿರುತ್ತೆ. ನಾಲ್ಕರ ಸ್ಥಾನದಲ್ಲಿ ನಿಮ್ಮ ಹೊಸ ಮನೆಗೆ ಹೊಸ ಅತಿಥಿ ಬರ್ತಕ್ಕಂಥ ಸನ್ನಿವೇಶ, ಅಥವಾ ಮದುವೆಯ ಮಾತುಕತೆ ನಡೀತಕ್ಕಂಥ ಸನ್ನಿವೇಶ ಇರುತ್ತೆ, ಅಥವಾ ಮದುವೆಯ ನಿಮಿತ್ತವಾಗಿ ಮತ್ತೊಂದು ಪಾರ್ಟ್ನರ್ಶಿಪ್ಪು ಏನಾದರೂ ನಿಮಿತ್ತವಾಗಿ ಹೊಸವಾದ ಹೊಸವಾದಂಥ ಹೊಸದಾಗಿ ನಿಮಗೆ ಏನಾದರೂ ವಿಶೇಷವಾದಂಥ ಸಂದರ್ಭಗಳು ಕೂಡ್ತಕ್ಕಂಥ ಕಾಲ ಖಂಡಿತವಾಗಿರುತ್ತೆ. ಮಕರ ರಾಶಿಯವರು ಆದಷ್ಟು ಹಣದ ಒಂದು ಮುಗ್ಗಟ್ಟಿನಿಂದ ಸಮಸ್ಯೆ ದೂರ ಆಗಬೇಕು. ಶನಿಯ ಮಂತ್ರ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಆದಷ್ಟು ಬ್ಲೂ ಎನರ್ಜಿ ಯೂಸ್ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರುತ್ತೆ. ಹಾಗೆ ಕುಂಭರಾಶಿ, ಕುಂಭರಾಶಿಯವರಿಗೆ ತೃತೀಯ ಸ್ಥಾನದಲ್ಲಿ ಚಂದ್ರ, ಆರರ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ಖಂಡಿತ ನಿಮಗೆ ಒಂದು ರೀತಿಯಾಗಿ ವಿಶೇಷವಾದಂಥ ಲಾಭವನ್ನು ನೋಡ್ತೀರಾ. ವಿಶೇಷವಾದಂಥ ಲಾಭ, ತಮ್ಮ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದು. ಅದೇ ಆರರ ಸ್ಥಾನದಲ್ಲಿ ಶುಕ್ರ, ನೀವೇನಾದರೂ ಅಡಿಕ್ಷನ್ನು ಅಥವಾ ಸಾಂಸಾರಿಕ ಜೀವನ ಇವೆರಡೂ ನಾವು ನಾವು ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ವಾಗ್ವಾದಗಳಿಂದ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಅದು ಬಿಟ್ಟರೆ ನಿಮ್ಮ ಕೆಲಸದಲ್ಲಿ ಆರಾಮದಾಯಕವಾದಂಥ ಕೆಲಸ ಇರ್ತಕ್ಕಂಥದ್ದಿರುತ್ತೆ. ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಕೆಲಸ, ಕೆಲಸಗಾರರಿಗೆ ಕೆಲಸ ಸಿಗ್ತಕ್ಕಂಥದ್ದು ತುಂಬ ಪ್ರಶಸ್ತವಾಗಿರುತ್ತೆ. ಖಂಡಿತ ಇವತ್ತಿನ ದಿವಸ ಕೆಲಸಕ್ಕೆ ಪ್ರಯತ್ನ ಮಾಡಿ ಕುಂಭರಾಶಿಯವರಿಗೆ ಮ್ಯಾಕ್ಸಿಮಮ್ ಗುಡ್ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ವಿಶೇಷ ಇದೆಯಾ? ಮೀನರಾಶಿಯವರಿಗೆ ಇವತ್ತಿನ ದಿವಸ ಖಂಡಿತ ನೋಡೋದಾದರೆ ಪಂಚಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ, ಎರಡರ ಸ್ಥಾನದಲ್ಲಿ ಚಂದ್ರ. ಸ್ವಲ್ಪ ಮಟ್ಟಿಗೆ ಎರಡು ಐದನ್ನು ನಾವು ಕನ್ಸಿಡರ್ ಮಾಡೋದಾದರೆ ಕುಟುಂಬ ಸ್ಥಾನ, ಹಣದ ಸ್ಥಾನ ಇವೆಲ್ಲ ನೋಡಿದ್ರೆ ಪಂಚಮ ಸ್ಥಾನದಲ್ಲಿ ಶುಕ್ರ, ಪಂಚಮ ಸ್ಥಾನದಲ್ಲಿ ಶುಕ್ರನಿದ್ದರೆ ಕ್ರಿಯೇಟಿವ್ ಫೀಲ್ಡ್ ಅಂತ ಕರೆದ್ವಿ. ಅದೇ ರೀತಿಯಾಗಿ ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ ಅಂತ ಸಹಿತವಾಗಿ ನಾವು ನೋಡಿದ್ವಿ. ಅದೇ ಪಂಚಮ ಸ್ಥಾನ ಆರೋಗ್ಯದ ಸ್ಥಾನ ಅಂತ ನೋಡಿದ್ವಿ. ಎರಡರ ಸ್ಥಾನ ನಮಗೆ ಮಾರಕ ಸ್ಥಾನ ಅಂತ ನಾವು ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ವಿಶೇಷ. ಆರೋಗ್ಯದಲ್ಲಿ ಯಾವುದೇ ಆದಂಥ ಫುಡ್ ನಿಮಗೆ ನೋಡಿ, ಎರಡರ ಸ್ಥಾನ ಫುಡ್ ಅಂದರೆ ಆಹಾರ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಅತಿಯಾದಂಥ ಒಂದು ಒಂದು ಆಹಾರದಿಂದ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮೀನರಾಶಿಯವರು ಆದಷ್ಟು ಆಹಾರದ ಪ್ರಮಾಣದಲ್ಲಿ ಕಡಿಮೆ ಸೇವನೆ, ಒಳ್ಳೆಯ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ಇನ್ನು ಮಿಕ್ಕ ಕ್ರಿಯೇಟಿವ್ ಫೀಲ್ಡರ್ಗೆ ಭಾಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ಆದಷ್ಟು ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ, ನೀವು ಸಹಿತವಾಗಿ ಅರಿಶಿಣದ ಕೊಂಬನ ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ವಿಶೇಷ ಫಲವನ್ನು ನೀವು ನೋಡ್ತಕ್ಕಂಥದ್ದು ಇರುತ್ತೆ. ಆದಷ್ಟು ಮೀನರಾಶಿಯವರು ದುರ್ಗಾ ಆರಾಧನೆಯನ್ನು ಮಾಡೋದ್ರಿಂದ ಸಕಲದಲ್ಲಿ ಭಾಳಷ್ಟು ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.